ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ. ಅಖಿಲ ಭಾರತ ವಾಕ್ ಶ್ರವಣ ಸಂಸ್ಥೆಯಲ್ಲಿ ಖಾಲಿ ಇರುವಂತಹ ಹುದ್ದೆಗಳ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. All India Institute of Speech and Hearing ಈ ಕಂಪ್ನಿ ಬಂದು Ministry of Health and Family Welfare, Government of India ಇದರ ಅಂಡರಲ್ಲಿ ವರ್ಕ್ ಮಾಡುತ್ತೆ. ಇದು ಬಂದು ಫುಲ್ಲಿ ಆಟೋನಮಸ್ ಬಾಡಿ ಆಗಿರುತ್ತೆ. ಸೊ ಡೈರೆಕ್ಟ್ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಆಗಿರುತ್ತೆ. ಇದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅಲ್ಲಿಂದ ಅಪ್ಲಿಕೇಶನ್ನ ಹಾಕ್ಬೋದು, ಆನ್ಲೈನ್ ಅಪ್ಲಿಕೇಶನು. ಈಗ ಯಾವೆಲ್ಲ ಪೋಸ್ಟ್ಗೆ ಎಷ್ಟು ವೇಕೆನ್ಸಿ ಇದೆ ಅಂತ ನೋಡೋಣ ಬನ್ನಿ. ಆಡಿಯೋಲಜಿಸ್ಟು ಅಥವಾ ಸ್ಪೀಚ್ ಲ್ಯಾಂಗ್ವೇಜ್ ಪ್ಯಾಥಾಲಜಿಸ್ಟ್ ಗ್ರೇಡ್ 2ಗೆ ಎರಡು ಪೋಸ್ಟ್ ಇರುತ್ತೆ. ಕ್ಲಿನಿಕಲ್ ಸೈಕಾಲಜಿಸ್ಟ್ಗೆ ಒಂದು ಪೋಸ್ಟ್ ಇರುತ್ತೆ. ಜೂನಿಯರ್ ಟೆಕ್ನಿಕಲ್ ಆಫೀಸರ್ಗೆ ಒಂದು ಪೋಸ್ಟ್ ಇರುತ್ತೆ. ಎಕ್ಸಿಕ್ಯೂಟಿವ್ ಅಸಿಸ್ಟೆಂಟ್ ಗ್ರೇಡ್ 2ಗೆ ಎರಡು ಪೋಸ್ಟ್ ಇರುತ್ತೆ. ಮಲ್ಟಿ ರಿಹ್ಯಾಬಿಲಿಟೇಷನ್ ವರ್ಕರ್ಗೆ ಒಂದು ಪೋಸ್ಟ್ ಇರುತ್ತೆ. ಸೊ ಟೋಟಲ್ ಇಷ್ಟು ಪೋಸ್ಟು ಕಾಲ್ಫಾರ್ಮ್ ಆಗಿರುತ್ತೆ. ಯಾವ್ಯಾವ ಪೋಸ್ಟ್ಗೆ ಯಾವ್ಯಾವ ಥರ ಕ್ವಾಲಿಫಿಕೇಷನ್ ಬೇಕು ಅಂತ ನೋಡೋಣ ಬನ್ನಿ ಇವಾಗ. ಆಡಿಯೋಲಜಿಸ್ಟ್ ಅಥವಾ speech language pathologist grade 2 group B ಬೇಕಾಗಿರುವಂಥ ಕ್ವಾಲಿಫಿಕೇಷನ್ ನೋಡೋಣ ಬನ್ನಿ. ಇದಕ್ಕಿರೋದು ಟೋಟಲ್ ಎರಡು ಪೋಸ್ಟ್ ಇರುತ್ತೆ. ಎಸ್ ಸಿಗೆ ಒಂದು ಪೋಸ್ಟ್ ಇರುತ್ತೆ ಮತ್ತು EWSಗೆ ಒಂದು ಪೋಸ್ಟ್ ಇರುತ್ತೆ. ಏಜ್ ಲಿಮಿಟ್ ಬಂದು 30 ವರ್ಷ ಇರುತ್ತೆ. ಇದು ಬಂದು ಸ್ಯಾಲ್ರಿ ಬಂದು ಪೇ ಲೆವೆಲ್ 6 ಇರುತ್ತೆ. ಅಂದರೆ ನಿಮಗೆ ₹35,500 ಸ್ಯಾಲ್ರಿ ಇರುತ್ತೆ. ಸೊ ಕ್ವಾಲಿಫಿಕೇಷನ್ ಬಂದು BSc degree in speech and hearing or equivalent, ಅದಕ್ಕೆ ಈಕ್ವಲೆಂಟ್ ಆಗಿರೋದು ಯಾವುದಾದ್ರೂ ನಡೆಯುತ್ತೆ. ಕ್ಲಿನಿಕಲ್ ಸೈಕಾಲಜಿಸ್ಟ್ ಗ್ರೂಪ್ ಬಿ ಇದಕ್ಕೆ ಒಂದು ಪೋಸ್ಟ್ ಇರುತ್ತೆ. ST category ಇರುತ್ತೆ, ಒಂದೇ ಒಂದು ಪೋಸ್ಟು. ಅಪ್ ಟು ಇದಕ್ಕೂ 30 ವರ್ಷ ಏಜ್ ಲಿಮಿಟ್ ಇರುತ್ತೆ. ಇದಕ್ಕೂ ಪೇ ಲೆವೆಲ್ 6. ಪೇ ಲೆವೆಲ್ 6 ಅಂದರೆ ಇದಕ್ಕೂ ಅಷ್ಟೇ ₹35,500 ಬೇಸಿಕ್ ಇರುತ್ತೆ. ಇದಕ್ಕೆ ಬೇಕಾಗಿರುವಂಥ ಕ್ವಾಲಿಫಿಕೇಷನ್ ಬಂದು MA ಅಥವಾ MSc in psychology ಆಗಿರಬೇಕು ಮತ್ತು ಇದಕ್ಕೆ 2 ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು. ಇನ್ನು junior technical officer group B ಇದಕ್ಕೆ ಒಂದು ಪೋಸ್ಟ್ ಇರುತ್ತೆ. OBC ಕ್ಯಾಂಡಿಡೇಟ್ಗೆ ಒಂದೇ ಒಂದು ಪೋಸ್ಟು. ಇದಕ್ಕೂ ಅಷ್ಟೇ 30 ವರ್ಷ ಒಳಗಡೆ ಇರಬೇಕು. ಪೇ ಲೆವೆಲ್ 6 ಇರುತ್ತೆ. ಇದಕ್ಕೂ ಅಷ್ಟೇ ಸೇಮ್ ಸ್ಯಾಲರಿ ₹35,500 ಬೇಸಿಕ್ ಇರುತ್ತೆ. ಬೇಕಾಗಿರುವಂಥ ಕ್ವಾಲಿಫಿಕೇಷನು ನಿಮಗೆ ಎಲೆಕ್ಟ್ರಾನಿಕ್ಸ್ ECಯಲ್ಲಿ ಮತ್ತು IT ಮತ್ತು ಕಂಪ್ಯೂಟರ್ ಸೈನ್ಸು, E&D, biomedical ಇದರಲ್ಲಿ BE ಆಗಿರಬೇಕು ಅಥವಾ 3 ವರ್ಷ ಡಿಪ್ಲೊಮೊದಲ್ಲಿ ನಿಮಗೆ EC complete ಆಗಿರಬೇಕು ಅಥವಾ ಕಂಪ್ಯೂಟರ್ ಸೈನ್ಸು, E&D ಅಥವಾ ಈಕ್ವಲೆಂಟು ಸಬ್ಜೆಕ್ಟು ಯಾವುದಾದ್ರೂ ಓದಿರಬೇಕು. ಮತ್ತು ಇದಕ್ಕೆ ಇನ್ನೊಂದೇನು ಇಂಪಾರ್ಟೆಂಟ್ ಅಂದರೆ 2 ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು ನಿಮಗೆ. ಯಾವುದರಲ್ಲಿ ಅಂದರೆ ಸರ್ವಿಸಿಂಗು, ಮೇಂಟೆನೆನ್ಸು ಮತ್ತು ಕ್ಯಾಲಿಬ್ರೇಷನ್ ಆಫ್ ಎಲೆಕ್ಟ್ರಾನಿಕ್ ಎಕ್ವಿಪ್ಮೆಂಟು. ಅದರಲ್ಲಿ ನಿಮಗೆ ಮೇಂಟೆನೆನ್ಸ್ ಮಾಡೋ ಎಕ್ಸ್ಪೀರಿಯನ್ಸು 2 ವರ್ಷ ಇತ್ತು ಅಂದರೆ ನಿಮಗೆ ಇದಕ್ಕೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಅದೇ ಕೇಳಿದ್ದಾರೆ. ಮತ್ತು 2 ಇಯರ್ಸ್ ಎಕ್ಸ್ಪೀರಿಯನ್ಸು ಸರ್ವಿಸಿಂಗ್ ಮತ್ತು ಮೇಂಟೆನೆನ್ಸು ಕ್ಯಾಲಿಬ್ರೇಷನ್ ಆಫ್ ಎಲೆಕ್ಟ್ರಾನಿಕ್ ಎಕ್ವಿಪ್ಮೆಂಟಲ್ಲಿ.
Executive assistant grade 2. So ಎರಡು ಪೋಸ್ಟ್ ಇರುತ್ತೆ, ಎರಡೂ ಬಂದು ಜನರಲ್ ಕ್ಯಾಟಗರಿ ಇರುತ್ತೆ. ಅಪ್ ಟು 30 ವರ್ಷ. ಇದಕ್ಕೂ ಅಷ್ಟೇ ಪೇ ಲೆವೆಲ್ 6. ಇದಕ್ಕೆ ಯಾವುದೇ ತರಹದ ಡಿಗ್ರಿ ಆಗಿರಬೇಕು ಮತ್ತು ಸ್ಕಿಲ್ ಟೆಸ್ಟ್ ಇರುತ್ತೆ. ಎಕ್ಸ್ಪೀರಿಯನ್ಸ್ ಅಂತಂದರೆ 5 ವರ್ಷ ಸ್ಟೆನೋಗ್ರಾಫರ್ ಆಗಿ ಎಕ್ಸ್ಪೀರಿಯನ್ಸ್ ಇರಬೇಕು ಮತ್ತು ಕಂಪ್ಯೂಟರ್ ಬಗ್ಗೆ ನಾಲೆಡ್ಜ್ ಇರಬೇಕು. Multi rehabilitation worker C. So ಇದಕ್ಕೆ ಒಂದು ಪೋಸ್ಟ್ ಇರುತ್ತೆ, ಅದು ಜನರಲ್ಗೆ ಇರುತ್ತೆ. 25 ವರ್ಷ ಮ್ಯಾಕ್ಸಿಮಮ್ ಅಪ್ಪರ್ ಲಿಮಿಟ್ ಇರುತ್ತೆ ನಿಮಗೆ. ಪೇ ಲೆವೆಲ್ 4 ಇರುತ್ತೆ. 28,800 ಪೇ ಸ್ಕೇಲ್ ಇರುತ್ತೆ ಬೇಸಿಕ್ಕು. ಇದಕ್ಕೆ 10+2 ಆಗಿರಬೇಕು ಅಥವಾ ರಿಹ್ಯಾಬಿಲಿಟೇಷನಲ್ಲಿ ನಿಮ್ಮದು ಡಿಪ್ಲೊಮಾ ಕಂಪ್ಲೀಟ್ ಆಗಿರಬೇಕು ಮತ್ತು ಇದೇ ಫೀಲ್ಡಲ್ಲಿ ನಿಮಗೆ ಒಂದು ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು. ಇನ್ನು ಅಪ್ಲಿಕೇಶನ್ ಹಾಕೋಕ್ಕೆ ಕೊನೆ ದಿನ ಬಂದು ಒಂದು ಅಪ್ಲಿಕೇಶನ್ ಫುಲ್ಲು ಆನ್ಲೈನಲ್ಲಿ ಹಾಕಬೇಕಾಗಿರುತ್ತೆ. ಆನ್ಲೈನ್ ಹಾಕೋಕ್ಕೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗೋಕ್ಕೆ ಬಂದು 21/8/2024ರಲ್ಲಿ ಸ್ಟಾರ್ಟ್ ಆಗಿರುತ್ತೆ. ಇನ್ನು ಅಪ್ಲಿಕೇಶನ್ ಹಾಕೋಕ್ಕೆ ಕೊನೆ ದಿನ ಬಂದು ಅದರಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದ್ದರಿಂದ 45 ದಿವಸ ನಿಮಗೆ ಟೈಮ್ ಇರುತ್ತೆ ಅಪ್ಲಿಕೇಶನ್ ಹಾಕೋದಕ್ಕೆ. ಇನ್ನೊಂದು ಏನು ಇಂಪಾರ್ಟೆಂಟ್ ಅಂತಂದರೆ ಇಲ್ಲಿ ನೀವು ಪರ್ಫೆಕ್ಟಾಗಿ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಲೆಟರ್ನ ಕೊಡಬೇಕಾಗಿರುತ್ತೆ. ನೀವು ಪೇ ಸ್ಲಿಪ್ಪು ಅಥವಾ offer letter, joining report, relieving letter ಈ ಥರ ಯಾವುದನ್ನು ನೀವು ಕೊಟ್ಟರೆ ಅವರು ಪ್ರೂಫ್ ಆಫ್ ಎಕ್ಸ್ಪೀರಿಯನ್ಸ್ ಅಂತ ಅವರು ಕನ್ಸಿಡರ್ ಮಾಡಲ್ಲ. ಸೊ ಅದಕ್ಕೋಸ್ಕರ ಅವರು ಸ್ಟ್ರಿಕ್ಟಾಗಿ ಮಾಡೋದ್ರಿಂದ ಕಂಪ್ನಿಯಿಂದ ನೀವು ಎಕ್ಸ್ಪೀರಿಯನ್ಸ್ ಲೆಟರ್ನ ತೊಗೊಂಡು ನೀವು ಕೊಡಬೇಕಾಗಿರುತ್ತೆ. ಎಲ್ಲ ಹುದ್ದೆಗಳಿಗೂ ಎಕ್ಸ್ಪೀರಿಯನ್ಸ್ ಲೆಟ್ರು ಅವಶ್ಯಕತೆ ಇರೋದ್ರಿಂದ ತುಂಬ ಜನ ಇದರಲ್ಲೇ ರಿಜೆಕ್ಟ್ ಆಗ್ತಾ ಇರ್ತಾರೆ. ಸೊ ನೀವು ಅದಕ್ಕೆ ಕರೆಕ್ಟಾಗಿ ಎಕ್ಸ್ಪೀರಿಯನ್ಸ್ ಲೆಟರ್ನ ಕೊಡಬೇಕಾಗಿರುತ್ತೆ. ಸೊ ಇನ್ನು ಅಪ್ಲಿಕೇಶನ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದ್ರ ಮುಖಾಂತರ ನೀವು ಅಪ್ಲಿಕೇಶನ್ ಹಾಕ್ಬೋದು. ಸೊ ಅಪ್ಲಿಕೇಶನ್ ಹಾಕಿದ್ಮೇಲೆ ನೀವು ಅಪ್ಲಿಕೇಶನ್ ಹಾಕಿರೋ ಒಂದು ಕಾಪಿನ ಪ್ರಿಂಟ್ ತೊಗೊಂಡು ಮತ್ತು ನೀವು ಯಾವುದೆಲ್ಲ ಡಾಕ್ಯುಮೆಂಟ್ನ ನೀವು ಅಲ್ಲಿ ಸಾಫ್ಟ್ ಕಾಪಿನ ಅಪ್ಲೋಡ್ ಮಾಡಿದ್ರಿ ಅದಕ್ಕೆಲ್ಲ ಸೆಲ್ಫ್ ಅಟೆಸ್ಟೆಡ್ ಕಂಪಲ್ಸರಿ ಇರುತ್ತೆ. ಸೆಲ್ಫ್ ಅಟೆಸ್ಟೆಡ್ ಮಾಡದೇ ಇರೋದಕ್ಕೂ ರಿಜೆಕ್ಟ್ ಮಾಡಿರೋ ಉದಾಹರಣೆಗಳಿದ್ದಾವೆ. ಸೊ ಅದಕ್ಕೋಸ್ಕರ ನಿಮ್ದು ಯಾವುದೆಲ್ಲ ಡಾಕ್ಯುಮೆಂಟ್ ಇರುತ್ತೆ ಅದಕ್ಕೆಲ್ಲ ಸೆಲ್ಫ್ ಅಟೆಸ್ಟೆಡ್ ಮಾಡಿ ಅದನ್ನು ನೀವು ಈ ಅಡ್ರೆಸ್ಗೆ ನೀವು ಕಳಿಸ್ಬೇಕಾಗಿರುತ್ತೆ. ನೀವು ಎನ್ಕ್ಲೋಸ್ ಮಾಡಿರ್ತೀರಲ್ಲ ಎನ್ವಲಪ್ಪು, ಅದ್ರ ಮೇಲೆ ನೀವು ಯಾವ ಪೋಸ್ಟ್ಗೆ ಅಪ್ಲಿಕೇಶನ್ ಹಾಕ್ತಾ ಇದ್ದೀರ ಅಂತ ಅದನ್ನೊಂದು ನೀವು ಮೆನ್ಷನ್ ಮಾಡಬೇಕಾಗಿರುತ್ತೆ. ಇನ್ನೊಂದೇನು ಇಂಪಾರ್ಟೆಂಟು ಅಂದರೆ ಲಾಸ್ಟ್ ಡೇಟ್ ಆಗೋದಕ್ಕೂ ಮುಂಚೆನೇ ನಿಮ್ಮದು ಹಾರ್ಡ್ ಕಾಪಿ ಆಫೀಸ್ನ ತಲುಪಬೇಕು. ಇಲ್ಲಾಂದರೆ ಅದನ್ನು ಕೂಡ ಡಿಸ್ಕ್ವಾಲಿಫೈ ಅಂತ ಅವರು ಕನ್ಸಿಡರ್ ಮಾಡ್ತಾರೆ. ಇಲ್ಲೂ ಅದೇ ಹೇಳಿದರೆ ಅಪ್ಲಿಕೇಶನ್ ಹಾಕೋಕೆ ಲಾಸ್ಟ್ ಡೇಟು ಬಂದು ಯಾವಾಗ ಪಬ್ಲಿಷ್ ಆಯಿತು ಅಲ್ಲಿಂದ 45 ದಿವಸ ಇರುತ್ತೆ ನಿಮಗೆ ಟೈಮ್ ಅಪ್ಲಿಕೇಶನ್ ಹಾಕೋಕ್ಕೆ ಅಂತ. ಇನ್ನು ಅಪ್ಲಿಕೇಶನ್ ಫೀಸು ಎಷ್ಟಿರುತ್ತೆ ಅಂತಂದರೆ ಜನರಲ್ ಮತ್ತು OBC category ಅವ್ರಿಗೆ 600 ರೂಪಾಯಿ ಇರುತ್ತೆ. ಅದು ಬಿಟ್ಟು SC ST category ಅವರಿಗೆ 250 ರೂಪಾಯಿ ಇರುತ್ತೆ. ವುಮೆನ್ ಆ್ಯಂಡ್ PWBD ಕ್ಯಾಂಡಿಡೇಟ್ಗೆ ಫೀಸ್ ಎಕ್ಸೆಂಪ್ಷನ್ ಇರುತ್ತೆ.
ಪೇಮೆಂಟ್ನ ಆನ್ಲೈನ್ ಮುಖಾಂತರ ಮಾತ್ರ ಮಾಡಬೇಕಾಗಿರುತ್ತೆ. ಇನ್ ಕೇಸ್ ನೀವು ಒಂದಕ್ಕಿಂತ ಹೆಚ್ಚು ಅಪ್ಲಿಕೇಶನ್ ಹಾಕಿತ್ತು ಅಂತಂದರೆ, ಆ ಒಂದೊಂದು ಅಪ್ಲಿಕೇಶನ್ಗೂ ನೀವು ಸಪ್ರೇಟ್ ಸಪ್ರೇಟ್ ಅಮೌಂಟ್ನ ತುಂಬಬೇಕಾಗಿರುತ್ತೆ. ಹಾರ್ಡ್ ಕಾಪಿ ಮತ್ತು ಬೇರೆ ಯಾವುದು ಅಪ್ಲಿಕೇಶನ್ ಫೀಸು, UTR number ಇವೆಲ್ಲ ಯಾವುದು ಹಾಕ್ಲಿಲ್ಲ ಅಂತಂದರೆ ಡೈರೆಕ್ಟ್ ಅವರು ರಿಜೆಕ್ಟ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಟೇಕ್ ಕೇರ್ ಮಾಡಿಕೊಂಡು ನೀವು ಅಪ್ಲಿಕೇಶನ್ನ ಹಾಕಿ ಮತ್ತು ಪೋಸ್ಟ್ನ ಕಳಿಸೋದು ಬೇಗ. ನಿಮ್ಮದು ಆ ಲಾಸ್ಟ್ ಡೇಟ್ಗಿಂತ ಮುಂಚೆ ಏನಿರುತ್ತೆ, ಒಂದು 2 ಡೇಸ್ ಮುಂಚೆನೇ ಅಪ್ಲಿಕೇಶನ್ನ ಕಳಿಸ್ಬಿಡಿ. ಸೊ ಇಲ್ಲಿ ಅದನ್ನೇ ಹೇಳ್ತಾ ಇದ್ದಾರೆ. ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಮುಗಿದ್ಮೇಲೆ ನೀವು ಪೋಸ್ಟ್ ಕಳಿಸಿದ್ರೆ, ಸೊ ಅದನ್ನು ಅವ್ರು ಕನ್ಸಿಡರ್ ಮಾಡಲ್ಲ. ಮತ್ತು ಪ್ರಾಪರಾಗಿ ಎಲ್ಲ ಡೀಟೇಲ್ಸ್ನು ನೀವು ನಿಮ್ಮ ಕ್ವಾಲಿಫಿಕೇಷನ್ನ ತುಂಬಿ ಅಪ್ಲಿಕೇಶನ್ ಹಾಕಬೇಕಾದ್ರೆ. ಇದೇ ರೀತಿ ಹೊಸ ಹೊಸ ನೋಟಿಫಿಕೇಶನ್ ಬಗ್ಗೆ ತಿಳ್ಕೋಬೇಕು ಅಂದರೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.